ಫಿಸಿಕಲಿ ಇವೆಂಟ್ ಆರ್ಜರ್ ಬಂಡ್ರಾ ಎನ್ ಎಲ್ ಎ ಇದಕ್ಕೆ ವಾಲ್ಕೆ ಕಂಟಿನ್ಯೂ ಬಣ್ಣ ಮುಡಿಯು ಅಂತ ಬಟ್ ಸಾಮಾನ್ಯವಾಗಿ ಭಾರತೀಯ ಪೇರೆಂಟ್ಸ್ ಇಂಡಿಯನ್ ಪೇರೆಂಟ್ಸ್ ಹೇಳೋ ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಇದೆಲ್ಲ ಮದುವೆ ಆದ ಸಾಮಾನ್ಯ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ ಅಂತ ಹೇಳಿರ್ತಾರೆ ಸೊ ಆದ್ರೆ ಅದಾದ ನಂತರ ತೀವ್ರ ಟಾರ್ಚರ್ ತಳ್ಕೊಳ್ಳೋಕೆ ಸಾಧ್ಯವಾಗಿದೆ ಆಕೆ ನಿನ್ನೆ ಒಂದು ಏಳು ವಾಯ್ಸ್ ನೋಟ್ ನೋಟನ್ನು ತಂದಿಗೆ ವಾಟ್ಸಾಪಲ್ಲಿ ಕಳಿಸಿ ಮನೆಯಿಂದ ಕಾರ್ ತಗೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಆಕೆ ಹೋಗಿ ವಿಷ ಸೇವಿಸಿ ಅಂದ್ರೆ ಕೀಟನಾಶಕ ಸೇವಿಸಿ ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದಾಳೆ ಸೊ ರೋಡ್ ಸೈಡ್ ತುಂಬಾ ಹೊತ್ತು ರೋಡ್ ಸೈಡ್ ಕಾರ್ ನಿಂತಾಗ ಯಾರೋ ರೋಡ್ ಬಂದು ಪೊಲೀಸರಿಗೆ ಹೇಳಿದ್ದಾರೆ ಆಗ ಹೃದನ್ಯ ಬಾಡಿ ಒಳಗಡೆ ಸಿಕ್ಕಿದೆ ಬಾಯಲ್ಲಿ ನೊರೆ ಬರ್ತಾ ಇರತ್ತೆ ಸೊ ಆಕೆ ಜೀವನಾಂತ್ಯ ಆಗುತ್ತೆ ಬಹಳ ಮುದ್ದಾದಂತ ಲಕ್ಷಣವಾದಂತ ಹುಡುಗಿ ಬಟ್ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು ಏನು ಅಂತಂದ್ರೆ ನೀವು ಎಷ್ಟೇ ಪ್ರದಕ್ಷಣೆ ಕೊಡಿ ಎಷ್ಟೇ ದುಡ್ಡು ಕೊಡಿ ಏನೇ ಕೊಡಿ ಪ್ರೀತಿ ಅನ್ನೋದು ಇಲ್ಲದೆ ಹೋದ್ರೆ ಅಥವಾ ನೀವು ಎಲ್ಲಿ ಯಾರ ಕೈಗೆ ತಮ್ಮ ಹೆಣ್ಮಗಳನ್ನ ತಗೊಂಡು ಕೊಡ್ತಾ ಇದ್ದೀರಾ ಅಥವಾ ಹೆಣ್ಮಕ್ಳು ಕೂಡ ಅಲ್ಲಿವರೆಗೊಂದು ಫ್ರೀಡಮಾದಂತಹ ಜೀವನ ಸಾಕ್ಸಿರ್ತಾರೆ ಆದ್ರೆ ಒಮ್ಮೆ ಒಂದು ಫ್ಯಾಮಿಲಿ ಹೋದಾಗ ಮದುವೆ ಆದಂತಹ ಹುಡುಗಿ ಹಾಗೆ ಆಕೆ ಫೇಸ್ ಮಾಡುವಂತ